ನಮ್ಮ ಚಾನೆಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ ಎಲ್ಲರಿಗೂ. ಸುಸ್ತಾಗ್ಬಿಟ್ಟಿದೆ ಅಲ್ಲ? ಒಂದು ಗಂಟೆ ಎಷ್ಟೋ ಜನ ಸುಮಾರು ಮೈಲಿಗಳಿಂದ ಮಕ್ಕಳನ್ನ ಎತ್ಕೊಂಡು ನನ್ನನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೀರಾ. ತಿಂಡಿ ತಿಂದಿದ್ದೀರೋ, ನೀರು ಕುಡ್ದಿದ್ದೀರೋ, ಊಟ ಮಾಡಿದ್ದೀರೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ನಿಮ್ಮ ಸಮಸ್ಯೆ ಕೇಳಲಿಕ್ಕೆ, ನಿಮ್ಮನ್ನ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಾನಿವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆ, ನಮ್ಮ ಎಲ್ಲ ಸರ್ಕಾರದ ಅಧಿಕಾರಿಗಳ ಜೊತೆ ಬಂದಿದ್ದೇನೆ. ಈ ಕಾರ್ಯಕ್ರಮದ ನಂತರ ನೀವೆಲ್ಲರೂ ಕುತ್ಕೊಂಡು ಒಬ್ಬೊಬ್ಬರಾಗಿ ಮುಗಿಬೀಳಬೇಡಿ. ಇವತ್ತು ರಾತ್ರಿ ಹನ್ನೆರಡು ಗಂಟೆ ಆಗಲಿ, ನಾನು ಇಲ್ಲೇ ನಿಮ್ಮ ಜೊತೆ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಆಲಿಸೇ ಹೋಗ್ತೇನೆ. ನಾನು ನಿಮಗೋಸ್ಕರ ಬಂದಿದ್ದೀನಿ. ಸೊ ಹಾಗಾಗಿ ಆಯಿ ತಂಗಿ ಎಲ್ಲರೂ ಕೂಡ್ರಿ. ಎಷ್ಟೊತ್ತು ನಿಲ್ತೀರಿ? ಹಾ, ನಾನು ಅವಾಗ್ಲೇ ಹೇಳಿ ನೋಡ್ರಿ, ಎಷ್ಟು ಚಂದ ಮ್ಯಾಲ ಹೋಗಿ ಕೂತಾರೆ. ನೀವು ಕೂಡ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಬಂದಿರ, ಕೂಡ್ರಿ. ಹಾ, ಇದ್ ನಂತರ ಒಂದು ಒಂದಕ್ಕೆ ನಮ್ಮ ದಾನಿಗಳು ಅನ್ನದಾನನೂ ಮಾಡಿದ್ದಾರೆ. ನಾನು ಕೇಳ್ಪಟ್ಟೆ, ಆ ತಾಯಿ ಎರಡು ಮಕ್ಕಳು ಸ್ಪಾಟ್ ಆಕ್ಸಿಡೆಂಟ್ ಅಲ್ಲಿ ತೀರೋದ್ರು. ಆ ತಾಯಿನೇ ಇವತ್ತು ನಮಗೆ ಅನ್ನವನ್ನ ಕೊಡ್ತಾ ಇರೋದು ಇವತ್ತಿಲ್ಲಿ. ಆ ತಾಯಿ ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಆ ತಾಯಿ? ತಾಯಿವಾ ನೋಡ್ರಿ, ಆ ಕಡೆ ತಿರುಗಿ ಎಲ್ರಿಗೂ ನೀವು ನೋಡ್ರಿ, ನೋಡ್ರಿ ಇಲ್ಲಿ ಇಲ್ಲಿ ಇಲ್ಲದಾರ ನೋಡ್ರಿ ಮುಂದ. ನೀವು ಕ್ಯಾಮ್ರಾ ಮೇಲೆ ಕೂಡ್ರಿ. ಆ ತಾಯಿಗೆಲ್ಲರೂ ಒಂದ್ ಚಪ್ಪಾಳೆ ಹೊಡೀರಿ. ಅವರೇ ಇವತ್ತು ಅನ್ನದಾತೆ ನಮಗೆ. ನಾ ಕೇಳಿದೆ ಏನ್ ಮಾಡ್ಸಿರಿ ಅಂತ, ನಮ್ಮ ಮೀನಾಕ್ಷಿ ಅಕ್ಕ ಹೇಳಿದ್ರು ಹುಗ್ಗಿ ಮತ್ತ ಬಾತು ಮಾಡ್ಸ್ಯಾರಂತ. ಹಾ, ಇರ್ಲಿ. ನಂತರ ನೋಡ್ರಿ, ಬಸವಣ್ಣನವರು ಹುಟ್ಟಿದ ನಾಡು, ಸಿದ್ದೇಶ್ವರ ಸ್ವಾಮೀಜಿಗಳು ಹುಟ್ಟಿರೋ ನಾಡು, ಇಡೀ ಕರ್ನಾಟಕದಲ್ಲಿ ಇವತ್ತು ವಿಜಯಪುರದಲ್ಲಿ ವಿಧವಾ ಸಭೆ, ವಿಧವಾ ಸಮಾವೇಶ, ವಿಧವೆಯಂದಿರಿಗೆ ಸಾಧಿಸಿದಂತ ವಿಧವೆಯರಿಗೆ ಇವತ್ತು ಸಾಧಕಿಯರ ಸನ್ಮಾನ. ಇವತ್ತು ಎಷ್ಟೋ ತಾಯಂದಿರನ್ನ ಹೆಣ್ಣು ಮಕ್ಕಳು ಸಾಕಿರೋರ್ಗೆ ಅವರಿಗೂ ಸನ್ಮಾನ. ಇದು ಇಡೀ ಕರ್ನಾಟಕದಲ್ಲಿ ಇವತ್ತಿನ ದಿನ ಇತಿಹಾಸದಲ್ಲಿ ಉಳಿಯುತ್ತೆ ಮೀನಾಕ್ಷಿ ಅವರೇ.
ಹ ಕಲ್ಯಾಣ ಕಲ್ಯಾಣ ಕರ್ನಾಟಕ ಈ ಮಣ್ಣು ಇವತ್ತು ಇತಿಹಾಸಕ್ಕೆ ಸಾಕ್ಷಿಯಾಗಿದೆ. ಕರ್ನಾಟಕದಲ್ಲಿ ಇದೇ ಮೊದಲನೇ ಬಾರಿ ವಿಧವೆಯರ ಸಭೆ, ವಿಧವೆಯರ ಸಮಾವೇಶವನ್ನ ಹಮ್ಮಿಕೊಂಡಿರೋದು ವಿಜಯಪುರ ನಾಡಿನ ಮಣ್ಣು ಪುಣ್ಯವಾಯಿತು, ಧನ್ಯವಾಯಿತು. ಯಾಕೆಂದ್ರೆ ಆ ತಾಯಂದಿರ ಗೋಳು, ಆ ತಾಯಂದಿರ ನೋವು, ಆ ತಾಯಂದಿರ ದುಃಖ, ಆ ಸಂಘರ್ಷ, ಆ ಹೋರಾಟ, ಆ ಅವಮಾನಗಳಿದಾವಲ್ಲ, ನಾವ್ ಎರಡು ಮಾತಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾನು ಅಲ್ಲಿಂದ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ. ನಾನು ಚಿಕ್ಕವಳ್ರಿ, ನಾನು ದೊಡ್ಡವಳಲ್ಲ. ನನ್ನ ಕಾಲಿಗೆ ಬಿದ್ದು ಬಿದ್ದು ಅಳ್ತಾ ಇದ್ದೀನಿ. ನನ್ನ ಕಾಲಿಗೆ ಬೀಳ್ಬೇಡ್ರಿ, ನನ್ನ ಕೆಲಸ ಅಷ್ಟೇ ನಾನು ಮಾಡ್ತಾ ಇದ್ದೀನಿ. ಮಹಿಳಾ ಆಯೋಗದ ಒಂದು ಕುರ್ಚಿ, ಆ ಆಯೋಗ ಅಂತಂದ್ರೆ ಮಹಿಳಾ ಆಯೋಗ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಂತಂದ್ರೆ ಈ ನಾಡಿನ, ಈ ಮಣ್ಣಿನ ಹೆಣ್ಣು ಮಕ್ಕಳ, ಮಹಿಳೆಯರ ಧ್ವನಿಯಾಗಿ, ಶಕ್ತಿಯಾಗಿ ನಿಂತ್ಕೊಳ್ಳೋದೇ ಮಹಿಳಾ ಆಯೋಗ. ಆ ಕೆಲಸವನ್ನ ಮಾತ್ರ ನಾನು ಮಾಡ್ತಾ ಇದ್ದೀನಿ ರೀ. ನಾನು ಅದು ಹೊರತಾಗಿ ಏನೂ ಮಾಡ್ತಿಲ್ರಿ. ಆದ್ರೆ ಇಷ್ಟಕ್ಕೆ ನಿಮ್ ಇಷ್ಟೊಂದು ಪ್ರೀತಿ ನನ್ನ ಮೇಲೆ, ಇಷ್ಟೊಂದು ನಂಬಿಕೆ, ಇಷ್ಟೊಂದು ಗೌರವ, ಅಬ್ಬಬ್ಬ ಎಷ್ಟು ಪುಣ್ಯ ಮಾಡಿದ್ನೋ ನನಗೆ ಗೊತ್ತಿಲ್ಲ. ಆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನನಗೆ ನಿಜವಾಗ್ಲೂ ಇದು ಋಣಭಾರ. ಈ ಋಣಭಾರವನ್ನ ತೀರಿಸ್ಬಿಟ್ಟ ನಾನು ಇಲ್ಲಿಂದ ಹೋಗ್ತೀನಿ ರೀ. ನಾನ್ ಬೆಳಗ್ಗೆ ಅಮೋಘ ಸಿದ್ದೇಶ್ವರನ ಗುಡಿಗೆ ಹೋಗಿ ಬಂದೆ. ಹೇಳ್ತಿದ್ರು, ತಮ್ಮ ಯಾರು ಮಾತಾಡೋಂಗಿಲ್ರಿ ಇಲ್ಲಿ. ನನಗೆ ಹೇಳ್ತಿದ್ರು, ಮೇಡಮ್ ನೀವು ಕೇಳ್ಕೊಳ್ರಿ, ಏನ ನೀವು ಅನ್ಕೋತೀರಿ ಎಲ್ಲ ಆಗ್ತದ್ರಿ ಅಂತ. ನಾನು ಬಸವಣ್ಣ ತತ್ವವನ್ನ ನಂಬಿದವಳು, ಸಿದ್ದೇಶ್ವರ ಗುರುಗಳ ತತ್ವವನ್ನ ನಂಬಿದವಳು, ಅಂಬೇಡ್ಕರ ಹಾದಿಯಲ್ಲಿ ನಡೆಯೋಳು, ಬುದ್ಧ ಬಸವನ ಹಾದಿಯಲ್ಲಿ ನಡೆಯೋಳು, ಎಲ್ಲ ದೇವ್ ಎಲ್ಲಾ ಕಡೆ ದೇವರಿದ್ದಾನೆ ಅಂತ ನಂಬೋಳು. ಆ ಅಮೋಘ ಸಿದ್ದೇಶ್ವರನಲ್ಲಿ ನಾನು ಒಂದೇ ಕೇಳ್ಕೊಂಡಿದ್ದು, ನನ್ನ ಈ ಮಣ್ಣಿನ, ಈ ನೆಲದ ಹೆಣ್ಣು ಮಗಳು ಸದಾ ನಗನಗ್ತಾ ಇರ್ಲಿ, ಆ ಥರ ಒಂದು ಆಶೀರ್ವಾದ ಮಾಡು ತಂದೆ, ಇನ್ನೇನು ಬೇಡ. ಯಾಕೆಂದ್ರೆ ಒಂದು ಮನೆಯಲ್ಲಿ ಒಂದು ತಾಯಿ ನಗನಗ್ತಾ ಸುಖವಾಗಿ ಸಂತೋಷವಾಗಿ ಇದ್ಲು ಅಂದ್ರೆ ಆ ಮನೆ ಸ್ವರ್ಗ. ಯಾವಾಗ್ಲೂ ಹೇಳ್ತಾರೆ, ಎಲ್ಲಿ ಹೆಣ್ಣನ್ನ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತ. ಅಂದ್ರೆ ಅರ್ಥ ಏನು? ಎಲ್ಲಿ ಹೆಣ್ಣನ್ನ ನೀವು ಗೌರವಿಸ್ತೀರಾ, ಎಲ್ಲಿ ಹೆಣ್ಣನ್ನ ನೀವು ಚೆನ್ನಾಗಿ ಇಟ್ಕೊಂಡಿರ್ತೀರಾ, ಎಲ್ಲಿ ಹೆಣ್ಣಿಗೆ ದಿನ ನೀವು ಹಿಂಸೆ ಕೊಡೋದಿಲ್ಲೋ ಅಲ್ಲಿ ಯಾವಾಗ್ಲೂ ಕ್ರಿಯಾತ್ಮಕ. ಯಾವಾಗ್ಲೂ ಒಂದು ಹೆಣ್ಣು ಮಗಳು ನೋಡ್ರಿ, ಬೆಳಗ್ಗೆ ಎದ್ರೆ ಐದು ಗಂಟೆಯಿಂದ ಪ್ರಾರಂಭ ಮಾಡ್ತಾಳೆ ಅವಳು ಕೆಲಸಗಳನ್ನ. ಬೆಳಗ್ಗೆ ಏಳೋದು, ಮನೆ ಗುಡಿಸೋದು, ಒರ್ಸೋದು, ರಂಗೋಲಿ ಹಾಕೋದು, ದೇವ್ರಿಗೆ ನಮಸ್ಕಾರ ಹಾಕೋದು, ಮತ್ತೆ ಅಡಿಗೆ ಮಾಡೋದು, ಮಕ್ಕಳಿಗೆ ಬಡಿಸೋದು, ತಾನು ಕೆಲ್ಸಕ್ಕೆ ಹೋಗೋದು, ಮತ್ ಮತ್ ಸಂಜೆ ಬಂದು ಮತ್ತೆ ಎಲ್ಲ. ಅಂದ್ರೆ ಯಾವಾಗ್ಲೂ ಹೇಳ್ತಾರೆ, ಒಂದು ಮದುವೆ ಮಾಡಿಕೊಟ್ಟ ಮೇಲೆ ಒಂದು ಹೆಣ್ಣು, ಒಂದು ತಾಯಿ ಮುನಿಸ್ಕೊಂಡ್ಲು ಅಂತಂದ್ರೆ ಅವ್ರ ಮನೆ ಗ್ರಹಣ ಬಡ್ದಂಗೆ ಇರ್ತೈತಂತ್ರಿ. ಒಂದು ತಾಯಿ ನಗನಗ್ತಾ ಇದ್ರೆ ಆ ಮನೆ ಸ್ವರ್ಗದಂಗೆ ಇರ್ತೈತಂತ್ರಿ. ಇದು ಸತ್ಯ. ಹಾಗಾಗಿ ಹೆಣ್ಣು ಮಗಳು ಯಾವಾಗ್ಲೂ ನಗನಗ್ತಾ ಈ ಭೂಮಿ ಮೇಲೆ ಇರಬೇಕು ಅನ್ನೋದು ನಮ್ಮೆಲ್ಲರ ಹಾರೈಕೆ. ಅದು ಹಾಗೇನೆ ಅದಕ್ಕೋಸ್ಕರನೇ ಮಹಿಳಾ ಆಯೋಗ ಸ್ಥಾಪನೆ ಆಗಿದ್ದು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮಹಿಳಾ ಆಯೋಗ ಇದೆ ರೀ. ಇಲ್ಲಿಗೆ ತೊಂಬತ್ತೇಳು ಅಂತಂದ್ರೆ ಇಪ್ಪತ್ತ ಆ, ಎಷ್ಟು ವರ್ಷ ಆಯ್ತು? ಇಪ್ಪತ್ತೆಂಟು. ಆ ಇಪ್ಪತ್ತೇಳು ವರ್ಷದಿಂದ ಮಹಿಳಾ ಆಯೋಗ ಇದೆ, ಗೊತ್ತಾ ನಿಮಗೆ? ಇಪ್ಪತ್ತೇಳು ವರ್ಷ ಆಯ್ತು ಮಹಿಳಾ ಆಯೋಗಕ್ಕೆ. ಹ್ಮ್ ಆದ್ರೆ ಇವತ್ತು ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ಅವತ್ತು ಬಸವಣ್ಣವರು ಅನುಭವ ಮಂಟಪ ಮಾಡಿ ಅನುಭವ ಮಂಟಪದಲ್ಲಿ ವಿಧವೆಯರಿಗೆ ಸ್ಥಾನ ಕೊಟ್ಟಿದ್ರು. ಇವತ್ತಿಗೆ ಒಂಬೈನೂರು ವರ್ಷಗಳ ಹಿಂದೆ ಈಗಲೂ ವಿಧವೆಯರಿಗೆ ಸ್ಥಾನ ಕೊಡದೇ ಇರುವಂತ ಜಗತ್ತಲ್ಲಿ ನಾವಿದ್ದೀವಿ. ಒಂಬೈನೂರು ವರ್ಷಗಳು ಅಂದ್ರೆ ಏನು? ಅವತ್ತಿನ ದಿನ ಎಷ್ಟು ಹೋರಾಟ ಇರ್ಬೋದು, ಎಷ್ಟು ಕ್ರಾಂತಿ ಇರ್ಬೋದು ಈ ನೆಲದ ಮೇಲೆ. ವಿಧವೆಯರು ನಮ್ಮಂಗೆ ಮನುಷ್ಯರು. ಗಂಡ ಸತ್ತಿದ ತಕ್ಷಣ ಅವಳನ್ನ ಅವಹೇಳನ ಮಾಡಬಾರ್ದು, ಅವಳು ಕಿರುಮೆ ಅಲ್ಲ ಅಂತ ಹೇಳಿ ಅವತ್ತು ಕ್ರಾಂತಿಯ ನುಡಿಯನ್ನ, ಕ್ರಾಂತಿಯನ್ನ ಪ್ರಾರಂಭ ಮಾಡಿದ್ರು ಬಸವಣ್ಣನವರು ಈ ನೆಲದ ಮೇಲೆ. ಇವತ್ತು ಅದೇ ನೆಲದ ಮೇಲೆ ವಿಧವಾ ಸಮಾವೇಶ ಅಂತಂದ್ರೆ ಎಂಟುನೂರು ವರ್ಷ ಎಲ್ಲಿ, ಇವತ್ತಿನ ದಿನ ಎಲ್ಲಿ? ನಿಜವಾಗ್ಲೂ ಇದು ಇತಿಹಾಸಕ್ಕೆ ಸೇರಿ ಹೋಗುತ್ತೆ. ಇನ್ನ ಪ್ರತಿ ಜಿಲ್ಲೆಯಲ್ಲಿ ಮೀನಾಕ್ಷಿ ಅಕ್ಕನವರೇ, ಪ್ರತಿ ಜಿಲ್ಲೆಯಲ್ಲಿ ವಿಧವಾ ಸಮಾವೇಶ ಆಗತ್ತೆ. ಆ ಹೆಣ್ಣು ಮಕ್ಕಳ ಕುಂದು ಕೊರತೆ ನೋವುಗಳಿಗೆ ಸರ್ಕಾರ ಆಯೋಗದ ಜೊತೆ ಸೇರಿ ಸ್ಪಂದಿಸುತ್ತೆ ಅಂತ ಈ ಮುಖಾಂತರ ನಿಮ್ಮೆಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ಆ ತಾಯಂದಿರಿಗೆ ನಾವು ಶಕ್ತಿ ತುಂಬಬೇಕಾಗಿರೋದು. ಮತ್ತೆ ನೋಡಿ, ನಮ್ಮಿದ್ರಲ್ಲಿ ಗಂಡ ಸತ್ರೆ ಹೆಂಡತಿ ವಿಧವೆ ಆಗ್ತಾಳೆ, ಹೆಂಡತಿ ಸತ್ರೆ ಗಂಡ ಮದುವೆ ಆಗ್ತಾನೆ. ಚಪ್ಪಾಳೆ ಬೇಡ ರೀ ಇದಕ್ಕೆ, ಬ್ಯಾಡ್ರಿ, ಚಲೋ ಇಲ್ರಿ. ಹೆಂಡತಿ ಸತ್ರೆ ಅಲ್ಲ, ಗಂಡ ಸತ್ರೆ ಹೆಣ್ಮಗಳು ವಿಧವೆ ಆಗ್ತಾಳೆ, ಅದೇ ಗಂಡ ಗಂಡ ಮರು ಮದುವೆ ಆಗ್ತಾನೆ ಹೆಂಡತಿ ಸತ್ರೆ. ಯಾರ್ರಿ? ಯಾವ ಭಗವಂತ ಬರೆದು ಬಂದು ಬರ್ದಿದ್ದಾನೆ? ಯಾವ ದೇವ್ರು ಹೇಳಿಲ್ರಿ? ನೀವು ಯಾರಾದ್ರೂ ಒಬ್ರು ಕೈ ಎತ್ರಿ, ದೇವರು ಕೆಳಗೆ ಬಂದು ನೋಡಪ್ಪ, ಹೆಣ್ಣು ಮಗಳು ಗಂಡ ಸತ್ರೆ ಆಕಿ ಸಾಯೋತನ ನರಳಿ ನರಳಿ ಸಾಯ್ಬೇಕು, ನೀ ಗಂಡ ಮದುವೆ ಆಗಿ, ಅದೇ ನಮ್ಗೆ ಹೇಳೋದು ಶಾಸ್ತ್ರದಲ್ಲಿ, ಮದುವೆ ಆಗಿ ಹೆಂಡತಿ ಸತ್ತೋಗ್ಬಿಟ್ಲಂದ್ರೆ ಮೂರ್ ತಿಂಗಳಲ್ಲಿ ಮದುವೆ ಮಾಡ್ಬಿಡ್ಬೇಕಂತ ಅವನಿಗೆ. ಯಾಕೆ ಅಂತ ಕೇಳಿದ್ರೆ, ಶಾಸ್ತ್ರದಲ್ಲೂ ಹೇಳ್ತೈತಂತೆ, ಮೂರ್ ತಿಂಗಳೊಳಗೆ ಮದುವೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಮತ್ತ ಒಂದು ವರ್ಷ ಹೋಗ್ಬಿಡ್ತೈತಂತೆ. ಹೆಂಡತಿ ಸತ್ತು ಮೂರೇ ತಿಂಗಳಲ್ಲಿ ಮದುವೆ ಮಾಡ್ಕೊಂಡ್ಬಿಡ್ತಾನ ಅವನು. ಅವನು ಮನೆಗ್ ಬಂದ್ರೆ ಒಂದ್ ಕಪ್ ಚಹಾ ಕೊಡ್ಬೇಕು, ಸೇವೆ ಮಾಡಬೇಕು, ಇದೆಲ್ಲ ಹೇಳ್ತಾರೆ. ಆದ್ರೆ ಅದು ಆಕ್ಚುಲಿ ಆಗ್ಬೇಕಾಗಿರೋದು ಹೆಣ್ಣು ಮಗಳಿಗೆ, ಮದುವೆ ಆಗ್ಬೇಕಾಗಿರೋದು ಹೆಣ್ಣಿಗೆ. ಯಾಕೆ ಅಂದ್ರೆ ಅವಳು ಅವಳು ಅಬಲೆ, ಅವಳು ಸಬಲೆ ಅಲ್ಲ. ಅವಳನ್ನೇ ಅಬಲೆ ಸಬಲೆ ಅಂದ್ರೆ ಏನು? ಗಂಡಸ್ಗೆ ಆಸ್ತಿ ಇರ್ತೈತ್ರಿ, ಕೆಲ್ಸ ಮಾಡ್ತಾನ್ರಿ, ವಿದ್ಯಾವಂತ ಇರ್ತಾನ್ರಿ, ಹೋಗ್ ದುಡಿದು ಬರ್ತಾನ್ರಿ. ಹೆಣ್ಣು ಮಗಳಿಗೆ ಹಂಗಿಲ್ರಿ. ಇವತ್ತಿಗೂ ಬಿಜಾಪುರದಲ್ಲಿ ಬಾಲ್ಯ ವಿವಾಹಗಳು ಜಾಸ್ತಿ ಇದಾವೆ. ಎಷ್ಟು ಜನ ಇವತ್ತು ಹದಿನೆಂಟು ವರ್ಷದ ಕೆಳಗಡೆ ಇರೋ ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ಬಿಡ್ತಾರ್ರಿ. ನಾವ್ ಎಷ್ಟ್ ಹೇಳಿದ್ರು ಕೇಳಲ್ರಿ. ಯಾಕೆ ಅಂತಂದ್ರೆ ಇವತ್ತು ಪುಟ್ಟ ಮಕ್ಕಳಿಗೆ ಮದುವೆ ಮಾಡ್ತೀರಾ, ನಂತರ ನಾಲ್ಕೈದು ವರ್ಷಕ್ಕೆ ಸತ್ತೋಗ್ಬಿಡ್ತಾನೆ ಗಂಡ, ಏನಾದ್ರೂ ಆಗಿ ಸತ್ತೋಗಿರ್ತಾನೆ ಅನ್ಕೊಳ್ರಿ. ಆ ಮಗು ಭವಿಷ್ಯ ಏನ್ರಿ? ನೀವು ಓದ್ಸಿಲ್ಲ, ಆಕಿ ಮೇಲೆ ಕಾಲ್ ಮೇಲೆ ನಿಲ್ಸಿಲ್ಲ, ಆಕಿ ಅಬಲೇನಾ ಸಬಲೇನಾ? ಆಕಿ ಅಬಲೇನಾ ಸಬಲೇನಾ? ಅಬಲೆ. ಅಬಲೆ ಅಂದ್ರೆ ಏನೂ ಇಲ್ಲ. ನಾ ಮುಂದಾನ ಹಿಂದ ಮಾವನ್ ಮನೆಯವ್ರು ಇಟ್ಕೊಳಕ್ ರೆಡಿ ಇಲ್ರಿ, ತವ್ರ ಮನೆಯವ್ರು ಕರ್ಕೊಳಕ್ ರೆಡಿ ಇಲ್ರಿ. ಹಂಗು ತಾಯಿ ತಂದೆ ಒಳ್ಳೆಯವ್ರಿದ್ರೆ ಹೆಣ್ಣು ಮಗಳನ್ನ ಕರ್ಕೊಂಡು ಮಾವ ತನ್ನ ಮಕ್ಕಳನ್ನ, ಆದ್ರೆ ಅಲ್ಲೂ ತ್ರಾಸೇ ರೀ. ಅಣ್ಣ ನಮ್ಮವನ್ರಿ, ಅತ್ತಿಗೆ ಅಮ್ಮ ನಮ್ಮವಳಲ್ರಿ, ಅಲ್ಲೂ ತ್ರಾಸೇ ರೀ. ಎಲ್ಲಿ ಹೋಗ್ಬೇಕ್ರಿ ಆ ಹೆಣ್ಣು ಮಗಳು? ಅದಕ್ಕೆ ನಾ ಹೋಗಿದ್ ಕಡೆ ಹೇಳ್ತೀನ್ರಿ, ನಿಮ್ ಮಕ್ಕಳಿಗೆ ಸಬಲೆ ಮಾಡ್ರಿ, ಸಬಲೀಕರಣ ಮಾಡ್ರಿ. ನಿಮ್ ಮಗಳು ಎಲ್ಲಿವರೆಗೂ ಓದ್ತಾಳೆ ಓದಿಸ್ರಿ. ಅದಕ್ಕೆ ಉದಾಹರಣೆ ನಾನು ಹೇಳ್ತೀನ್ರಿ. ನಮ್ಮೂರು ಮಾರೇನಹಳ್ಳಿ, ಬೆಂಗಳೂರಲ್ಲಿ ವಿಜಯನಗರದಲ್ಲಿ ಒಂದು ಹಳ್ಳಿ ರೀ. ಈಗ ನನಗೆ ಐವತ್ತು ವರ್ಷ, ಮೂವತ್ತೆಂಟು ವರ್ಷಗಳ ಹಿಂದೆ ಹನ್ನೆರಡು ವರ್ಷಕ್ಕೆ ನಾನು ಋತುಮತಿಯಾಗಿದ್ದೆ. ನಮ್ಮ ಊರಿನಲ್ಲಿ ಋತುಮತಿ ಆಗಿ ಎರಡೇ ಮೂರು ವರ್ಷಕ್ಕೆ ಹುಡುಗನ್ನ ನೋಡಿ ಮದುವೆ ಮಾಡ್ತಿದ್ರಿ. ನಮ್ಮ ಊರಿನಲ್ಲಿ ನನ್ನ ಸ ನನ್ನ ಸರಿ ಸಮಾನವಾದಂತ ವಯಸ್ಸಿದ್ದಂತ ಹುಡುಗಿಯರ್ನೆಲ್ಲ ಗೆಳತಿಯರ್ನೆಲ್ಲ ಮದುವೆ ಮಾಡಿದ್ರಿ. ಬಟ್ ನಮ್ಮ ತಂದೆ, ನಮ್ಮ ತಾಯಿ ಹೆಸರು ಅಮ್ಮಯ್ಯ, ನಮ್ಮ ತಂದೆ ಹೆಸರು ಕೃಷ್ಣಪ್ಪ. ನಮ್ಮ ತಂದೆ ನಮ್ಮ ತಾಯಿ ಕರೆದು ಹೇಳ್ತಾರೆ, ವರಗಳು ಬರ್ತಾ ಇರುತ್ತೆ ನನಗೆ. ನಮ್ಮ ತಾಯಿ ಹೇಳ್ತಾರೆ, ನನ್ನ ಹೆಸರು ನಾಗಲಕ್ಷ್ಮಿ. ಆಗ್ಲೇನು ನಾಗಮ್ಮ ಅಂತ ಒಬ್ಳು ವಿಧವೆ ಬಂದು ಮೇಲ್ಗಡೆ ಕೂತಿದ್ಲು. ನನ್ನ ಹೆಸರೇ ಇಟ್ಕೊಂಡಿದ್ಯವ, ಎಲ್ಲಿದ್ಯಾ ಗೊತ್ತಿಲ್ಲ, ಅಳ್ತಾ ಇದ್ಲು. ನಾನ್ ಕುಂಕುಮ ಹಚ್ಚಕ್ ಹೋದ್ರೆ ನಿಮಗ್ ಕಾಣ್ಲಿಲ್ಲ. ಗಂಡನ್ ಕಳ್ಕೊಂಡಿರೋರೆಲ್ಲ ಅಳ್ತಿದ್ರು ವೇದಿಕೆ ಮೇಲೆ. ನಾ ಮುಟ್ಟಿದ್ರೆ ಸಾಕು, ಅವ್ರ ಕಣ್ಣಲ್ಲಿ ಬರೀ ನೀರ್ ಬರ್ತಾ ಇತ್ತು. ಯಾಕೆ ಮಾತು ಹೇಳ್ತೀನಂದ್ರೆ, ನಮ್ ತಂದೆ ನಮ್ ತಾಯಿಗೆ ಹೇಳಿದ್ರಂತೆ. ನಮ್ಮಮ್ಮ ಹೇಳ್ತಿದ್ರು, ಅಮ್ಮಯ್ಯ ನನ್ ಮಗಳನ್ನ ನಾನ್ ಚೆನ್ನಾಗಿ ಓದಿಸ್ತೀನಿ, ಅವಳು ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು ನನ್ನ ಮಗಳು ಅಂತ ನಮ್ ತಂದೆ ನಮ್ ತಾಯಿಗೆ ಹೇಳ್ತಿದ್ರಂತೆ. ನಮ್ ತಂದೆ ನಾನು ಹಾರೋ ರೆಕ್ಕೆಗೆ ಹಗ್ಗ ಕಟ್ಲಿಲ್ರಿ, ಹಾರಕ್ ಬಿಟ್ರಿ. ಇವತ್ತು ನನ್ನ ತಂದೆ ಇಲ್ಲ, ಇಪ್ಪತ್ತು ವರ್ಷ ಆಯ್ತ್ರಿ ಅವ್ರು ಸತ್ತೋಗಿ. ಆದ್ರೆ ನಮ್ ತಂದೆ ಕನಸನ್ನ ನಾನು ಬದುಕ್ತಾ ಇದ್ದೀನಿ. ಇವತ್ತು ಆ ಇಡೀ ಊರಲ್ಲಿ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟರ್ ರೀ. ನಮ್ ತಂದೆ ನಿಮ್ಮಲ್ಲಿ ಎಲ್ಲರಲ್ಲೂ ಇದನ್ರಿ. ನೀವೆಲ್ಲ ನಮ್ ತಂದೆ ರೂಪದಲ್ಲಿ ನನಗೆ ಆಶೀರ್ವಾದ ಮಾಡ್ತಿದ್ದೀರಾ. ಮ್ಯಾಲಿದಾರ್ರಿ, ಬಹಳ ಗರ್ವ ಅನಿಸ್ತಿರ್ತೈತ್ರಿ ನಮ್ಮ ಅಪ್ಪನಿಗೆ. ನನ್ ಮಗಳನ್ನ ನೋಡಿ ನಾನು ಓದಿಸ್ದೆ, ನನ್ ಮಗಳು ನೋಡ್ರಿ ಯಾವ್ದೋ ಹಳ್ಳಿ ಹುಟ್ಟಿದಾಕಿ ಇವತ್ತು ವಿಜಯಪುರ ವೇದಿಕೆ ಮೇಲೆ ನಿಂತ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳನ್ನ ಬಾಚಿ ತಪ್ಪಿ ನಿಮ್ ಜೊತೆ ನಾನಿದ್ದೀನಿ, ನಿಮಗ್ ಶಕ್ತಿ ನಾನು ತುಂಬ್ತೀನಿ, ಹೆದರ್ಬೇಡ್ರಿ ಅಂತ ಹೇಳ್ತಿದ್ದಾಳೆ ಅಂತ ನಮ್ ತಂದೆಗೆ ಎಷ್ಟು ಖುಷಿ ಆಗ್ಬೋದಲ್ರಿ. ನಾನು ಯಾವಾಗ್ಲೂ ಹೇಳ್ತೀನಿ ನಮ್ಮಪ್ಪ ಅಂಬೇಡ್ಕರ್ ಅಂತ. ಯಾಕಂದ್ರೆ ಅಂಬೇಡ್ಕರ್ ಹೇಳ್ತಿದ್ದೆ ಅದು. ನಾವೊಬ್ರು ಆಫೀಸರ್ ಆಗ್ಬಿಟ್ರೆ ಅಲ್ರಿ, ನಾನ್ ಆಫೀಸರ್ ಆಗಿ ವಾಪಸ್ ನೀನ್ ಎಷ್ಟು ಜನರಿಗೆ ನಿನ್ನಂಗೆ ಮಾಡ್ತೀಯ, ಅಲ್ಲಿ ನಿಜವಾದ ಅಂಬೇಡ್ಕರ್ ಬದುಕಿರೋದು. ನಾವು ಅಂಬೇಡ್ಕರ್ ಜಯಂತಿ ಮಾಡ್ತೀವ್ರಿ, ಡಿಜೆ ಹಾಕೊಂಡು ಬೀದಿ ಬೀದಿಯಲ್ಲಿ ತಿರ್ಕೊಂಡು ಡಾನ್ಸ್ ಮಾಡ್ಕೊಂಡು, ಅಲ್ಲಿ ಅಂಬೇಡ್ಕರ್ ಇಲ್ರಿ. ಅಂಬೇಡ್ಕರ್ ಇರೋದು ನೀವು ಸಮಾಜಕ್ಕೆ ಏನ್ ಕೊಡ್ತೀರಾ, ಅಲ್ಲಿ ನಿಜವಾದ ಅಂಬೇಡ್ಕರ್ ಬದುಕಿರೋದು. ಅವರನ್ನ ಸಬಲೀಕರಣ ಮಾಡ್ಬೇಕ್ರಿ. ಧ್ವನಿ ಇಲ್ದವ್ರಿಗೆ, ಬಡವರಿಗೆ, ತುಳಿತಕ್ಕೆ ಒಳಗಾದವ್ರಿಗೆ, ಶೋಷಿತರಿಗೆ ನೀವು ಎಲ್ಲರೂ. ಇವತ್ತು ಮೀನಾಕ್ಷಿ ಅಮ್ಮನೂ ಅದೇ ಮಾಡ್ತಾ ಇರೋದು. ಎರಡ್ ಸಾವಿರದ ಐದರಲ್ಲಿ ತನ್ನ ಗಂಡನನ್ನ ಕಳ್ಕೊಂಡ ಮೇಲೆ ashakiran ಅಂದ್ರೆ ಏನು? ಅವರೇ ಹೇಳಿದ್ರು, ನಾನು ಓದಿದ್ದೀನಿ, ನಾನು ಎಂ ಎ ಬಿ ಎಡ್ ಮಾಡಿ ನನಗೆ ಎಷ್ಟು ಕಷ್ಟ ಆಯ್ತ್ರಿ ಮೇಡಮ್, ನನಗೆ ನಾನೊಂದು ಜೀವನ ಕಟ್ಕೊಳ್ಳೋಕ್ಕೆ. ನನ್ನಂಗೆ ಲಕ್ಷಾಂತರ ವಿಧವೆಯರಿದ್ದಾರೆ ಮೇಡಮ್, ಅಷ್ಟು ಜನರಿಗೆ ನಾನು ಮಾಡದೆ ಹೋಗ್ಲಿ, ನನ್ನ ಕೈಯಲ್ಲಿ ಎಷ್ಟು ಜನರಿಗಾಗುತ್ತೆ, ಅವರೊಟ್ಟಿಗೆ ನಾನು ನಿಂತ್ಕೊಂಡು ಅವರ ಬದುಕಿಗೆ ನಾನು ಆಶಾಕಿರಣವಾಗ್ತೀನಿ ಅಂತ ಹೇಳಿ ಈ ಸಂಘವನ್ನ ಪ್ರಾರಂಭ ಮಾಡಿದ್ರು. ಎಂತ ಒಳ್ಳೆ ಕೆಲಸ ಅಲ್ವಾ? ಇವತ್ತಿ ಕಾರ್ಯಕ್ರಮಕ್ಕೆ ಎಷ್ಟು ಜನ ದಾನಿಗಳು, ಅದು ಹೆಣ್ಣು ಮಕ್ಕಳು ದಾನಿಗಳು. ಆ ಬಹಳ ಖುಷಿ ಆಯ್ತ್ರಿ. ಇವತ್ತು ಎಷ್ಟು ಜನ ಮಹಿಳೆಯರು ವಿಧವೆಯಂದಿರಿಗೆ ನಾನು ಕುಂಕುಮ ಹಚ್ಚಿ, ಇವತ್ತು ನಾನು ಎಲ್ಲಿ I B ಅಲ್ಲ ಗೊತ್ತಿಲ್ಲ, ಎಲ್ಲಿ ಬಂದು ಒಂದು ಹೆಣ್ಮ ಹಾ ನಮ್ಮ ಮನೆಯಲ್ಲಿ ನಿನ್ನೆ ಒಂದಷ್ಟು ಜನ ಹೆಣ್ಮಕ್ಳು ಬಂದ್ರಿ, ಎಲ್ರಿಗೂ ಅರ್ಶಿನ ಕುಂಕುಮ ಹಚ್ಚಿಬಿಟ್ಟು ಅವರಿಗೆ ತಾಂಬೂಲ ಕೊಟ್ಟು ಮಾಡಿದೆ. ಒಂದ್ ಹೆಣ್ಮಕ್ಳು ಅಂದ್ಲು, ಮೇಡಮ್ ನನಗೆ ಗಂಡ ಇಲ್ಲ ಮೇಡಮ್, ಕುಂಕುಮ ಬ್ಯಾಡ್ರಿ ಅಂತ. ನಾ ಹೇಳ್ತಿದ್ದೀನಿ, ಇವತ್ತಿಂದ ನೀ ಕುಂಕುಮ ಹಚ್ಕೋ. ಗಂಡನಿಂದ ಕುಂಕುಮ ಬಂದಿಲ್ರಿ. ನಾವು ಹುಟ್ಟದಾಗ್ಲೇ ಶೃಂಗಾರ ಪ್ರಿಯರಿ ನಾವು. ನಾವ್ ಯಾವಾಗ್ಲೂ ಅಲಂಕಾರವನ್ನ ಧರಿಸ್ಕೊಂಡ್ ಬಂದಿರೋರ್ರಿ ನಾವು. ನೀವು ನೋಡಿ ಒಂದು ದೇವಿನ ನೋಡ್ರಿ, ಎಷ್ಟು ಚಂದ ಅಲಂಕಾರ ಮಾಡಿರ್ತಾರೆ. ಶಿವನಿಗೆ ನೋಡ್ರಿ, ಅಲಂಕಾರ ಇದೆಯಾ? ಇಲ್ಲ. ಅಲಂಕಾರನ ಒಂದು ಶಕ್ತಿ, ಅದು ಹೆಣ್ಣಿಗೆ ಮಾತ್ರ ಇದೆ, ಅದು ಯಾರಿಂದನೂ ಬಂದಿಲ್ಲ, ನಾವು ಹುಟ್ಟಿದಾಗೆ ಬಂದಿದೆ. ಹಾಗಾಗಿ ನೀವು ಕುಂಕುಮ ಹಚ್ಕೊಳ್ರಿ, ನಿಮಗೆ ಏನ್ ಬೇಕೋ ಅದು ತೊಟ್ಕೊಳ್ರಿ, ಯಾರಿಂದನೂ ಬಂದಿಲ್ರಿ. ನಾವು ಕೂಡ್ಸಿ ಆಕೆಗೆ ಹಚ್ಬಿಟ್ಟು ಹೇಳ್ದೆ, ಇವತ್ತಿಂದ ನೀನು ಹಚ್ಕೋಬೇಕು, ಬರೀ ಹಣೆ ಇರಬಾರ್ದು, ನಿನಗೆ ಇಷ್ಟ ಇದ್ರೆ ಹಚ್ಕೊಳವ ಅಂತ. ಕಣ್ಣೀರ್ ತಂದ್ಲು ರೀ. ನಾವು ಬದಲಾವಣೆಗೆ ನಿಂತ್ಕೊಳ್ಳೋಣ. ಗಾಂಧೀಜಿ ಏನ್ ಹೇಳ್ತಾ ಇದ್ರು? ಬರೀ ಭಾಷಣ ಮಾಡೋದಲ್ಲ, ಮೊದಲು ನಾವು ಬದಲಾಗೋಣ, ನಾವ್ ಹೆಂಗ್ ಬದುಕ್ಬೇಕು ಅಂತ, ನಂತರ ಎಲ್ಲರೂ ತನ್ನಷ್ಟಿಗೆ ತಾನೇ ಬದಲಾಗ್ತಾರೆ ಅಂತ. ಅಂತ ಬದಲಾವಣೆಗೆ ನಾವೆಲ್ಲ ನಿಂತ್ಕೋಬೇಕು. ನಾವು ಬಹಳ ಹೋರಾಟ ಮಾಡ್ಕೊಂಡ್ ಬಂದಿದೀವ್ರಿ. ಇವತ್ತು ನಾಗಲಕ್ಷ್ಮಿ ವೇದಿಕೆ ಮೇಲೆ ನಿಂತ್ಕೊಳ್ಬೇಕು ಅಂತಂದ್ರೆ ಬಹಳ ಹೋರಾಟ ರೀ. ಹೋರಾಟ ಇಲ್ಲದೆ ಯಾವ್ದು ಜೀವನ ಇಲ್ಲ. ನಾನೆಲ್ರಿಗೂ ಹೇಳ್ತೀನಿ, ಇಲ್ಲೊಂದು ಪುಟ್ಟ ಹುಡುಗಿ, ಆ ಹೆಣ್ಣು ಮಗಳೆಲ್ಲದಕ್ಕೆ ಎರಡು ಕಾಲಿಲ್ಲ, ಎರಡು ಪುಟ್ಟ ಕೈ ಇದೆ. ಎಲ್ಲಿದ್ಯವ ನೀನು? ಹೋಗ್ಬಿಟ್ಯಾ? ಅಂ ಎಲ್ಲಿದ್ಯವ? ಇಲ್ಲಿ ಬಾರ, ನಿಮಗ್ ತೋರಿಸ್ತೀನ್ರಿ. ಕೆಲ್ಸ ಮಾಡ್ತಾಳ್ರಿ ಅವಳು, ಅಂಗವಿಕಲ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಹೋಗಿ ಪಾಠ ಮಾಡ್ತಾಳ್ರಿ ಆಕಿ. ಬಾರವ, ಇಲ್ವಾ ಮಧ್ಯ ಬಾರವ ನೀನು. ಆಕೆಗಿಂತ ಕಡೆ ಏನ್ರಿ ನಾವು? ಬದುಕೋದಿಕ್ಕೆ ಛಲ ಇರ್ಲಿ ನಿಮಗೆ, ಸಾಧಿಸುವ ಗುರಿ ಇರ್ಲಿ ನಿಮಗೆ. ಎಷ್ಟೇ ಕಷ್ಟಗಳು ಬಂದ್ರು ಹೋರಾಟನ ಬಿಡಬೇಡಿ. ಹೆಣ್ಣು ಅಂದ್ರೆ ಹೋರಾಟ ರೀ. ಹೆಣ್ಣು ಅಂದ್ರೆ ಏನು? ಹೆಣ್ಣು ಅಂದ್ರೆ ಏನು? ಅಕ್ಕಿನೇ ನೋಡ್ಬೇಡ್ರಿ, ನನ್ ಮಾತು ಕೇಳ್ರಿ. ಹೆಣ್ಣು ಅಂದ್ರೆ ಏನು? ಹೋರಾಟ. ಹೋರಾಟದ ಬದುಕನ್ನ ನೋಡಿ ನಾನು ಯಾಕೆ ಅವಳ ಕಣ್ಣಲ್ಲಿ ನೀರು ಬಂತು. ಎಲ್ಲ ನೀವು ಅಳ್ತಾ ಇರವ.